ಕೊಪ್ಪಳ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಕೊಪ್ಪಳದಲ್ಲಿಂದು ಮತದಾನದ ಮಹತ್ವ ಕುರಿತು ಮತದಾರರಲ್ಲಿ ಜಾಗೃತಿ ಮೂಡಿಸಲು ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ಬೈಕ್ ಜಾಥಾಗೆ ಜಿಲ್ಲಾ ಚುನಾವಣಾ ನಿರ್ವಹಣಾಧಿಕಾರಿ ನಳಿನಿ ಅತುಲ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ರತ್ನಂ ಪಾಂಡೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಬೈಕ್ ಜಾಥಾಗೂ ಆರಂಭಕ್ಕೂ ಮುನ್ನ ಮತದಾರರಿಗೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಜೈ.
ಕಳೆದ ಲೋಕಸಭಾ
ದೂರದರ್ಶನದೊಂದಿಗೆ ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡ ವೀರನಗೌಡ ಪಾಟೀಲ, ಉತ್ತಮ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡುವ ಮೂಲಕ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬಲಗೊಳಿಸಬೇಕು ಎಂದರು.
ಕ್ಯಾಂಡಲ್ ಲೈಟ್ ಇರ್ಬೋದು ಮತ್ತು ಎತ್ತಿನ ಬಂಡಿಯಿಂದ ಜಾಗೃತಿ ಮೂಡಿಸುವುದಿರಬಹುದು. ಹೀಗಾಗಿ ಎಲ್ಲ ವಿವಿಧ ಮಾಧ್ಯಮಗಳ ಮೂಲಕ ಇವತ್ತು ನಾವೇನ್ ಮಾಡ್ತಾ ಇದ್ವಿ, ಮತದಾರರ ಒಂದು ಶೇಕಡಾ ಪ್ರಮಾಣವನ್ನ ಜಾಸ್ತಿ ಮಾಡಿ ಮತದಾರರಲ್ಲಿ ನಿಮ್ಮ ಮತ ನಿಮ್ಮ ಹಕ್ಕು ಅಂತಕ್ಕಂಥದ್ದನ್ನ ಎಲ್ಲ ಮತದಾರರಿಗೆ ತಿಳಿಸಿ ಅದು ನಿಮ್ಮ ಹಕ್ಕನ್ನ ನೀವು ಚಲಾಯಿಸಬೇಕು.
ಮತ್ತೆ ನನ್ನ ಜೊತೆಯಲ್ಲಿರುವಂತಹ
ಚುನಾವಣಾ ರಾಯಭಾರಿ ರಮ್ಯಾ, ಪ್ರತಿ ವರ್ಷ ಹಬ್ಬಗಳು ಬರುತ್ತವೆ, ಆದರೆ 5 ವರ್ಷಕ್ಕೆ ಬರುವ ಚುನಾವಣಾ ಹಬ್ಬದಲ್ಲಿ ತಪ್ಪದೇ ಪಾಲ್ಗೊಳ್ಳಿ ಎಂದು ತಿಳಿಸಿದರು.
ಉದ್ದೇಶ ಇಷ್ಟೇ, ಉತ್ತಮ ಮತದಾನ ನಮ್ಮ ದೇಶದಲ್ಲಿ ಅಥವಾ ಅಂಡ್ ನಮ್ಮ ಜಿಲ್ಲೆಯಲ್ಲಿ ಸಹ ಆಗ್ಬೇಕು. ನಮ್ಮ ಜಿಲ್ಲೆಯಲ್ಲಿ ಏನು ಸಿಒ ಸರ್ ಟಾರ್ಗೆಟ್ ಇಟ್ಕೊಂಡಿದ್ದಾರೆ, ಏನಕ್ಕೋಸ್ಕರ ಅಂದ್ರೆ ಮತದಾನದ ಹೆಚ್ಚಳಕ್ಕೋಸ್ಕರ. ಸೊ ಈ ಕಾರ್ಯಕ್ರಮದ ಅಡಿಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮದ ಎಚ್ಚರಿಕೆಯಲ್ಲಿ ಪ್ರತಿಯೊಬ್ಬರು ತಮ್ಮ ಅಮೂಲ್ಯವಾದ ಮತವನ್ನ ದೇಶದ ಏಳಿಗೆಗಾಗಿ ಹಾಕ್ಬೇಕಂತ ಕೇಳಕ್ ಇಷ್ಟಪಡ್ತೇನೆ.
ಈಗಾಗಲೇ ನಾವು ಕಳೆದ ಬಾರಿ 70% ಮತದಾನ ಆಗಿತ್ತು.
ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ದುಂಡಪ್ಪ ತುರಾದಿ, ದೇಶದ ಚುನಾವಣಾ ಪರ್ವದಲ್ಲಿ ಎಲ್ಲರೂ ಭಾಗಿಯಾಗುವಂತೆ ಕರೆ ನೀಡುವುದು ಬೈಕ್ ರ್ಯಾಲಿ ಮುಖ್ಯ ಗುರಿ ಎಂದರು.
ಈ ಸಲ ನಾವು 80% ಮತದಾನದ ಪ್ರಮಾಣವನ್ನು ಹೆಚ್ಚಿಗೆ ಮಾಡಬೇಕು ಅನ್ನೋ ಉದ್ದೇಶದಿಂದ ವಿವಿಧ ರೀತಿಯ ಮತದಾನ ಜಾಗೃತಿ ಕಾರ್ಯಕ್ರಮ ಮಾಡಿದ್ವಿ. ಮುಖ್ಯವಾಗಿ ಎತ್ತಿನ ಬಂಡಿ ಮತದಾನ ಕಾರ್ಯಕ್ರಮ, ಕ್ಯಾಂಡಲ್ ಲೈಟ್ ಮತದಾನ ಕಾರ್ಯಕ್ರಮ, ಬೈಕ್ ರ್ಯಾಲಿ, ಈ ತರ ವಿಭಿನ್ನವಾಗಿ ನಾವು ಕಾರ್ಯಕ್ರಮ ಮಾಡಿ ಜನರಿಗೆ ಹೆಚ್ಚಿನ ಒಂದು ತಿಳುವಳಿಕೆ ಮೂಡಿಸುವ ಸಲುವಾಗಿ ಈ ಮತದಾನ ಮಾಡುವ ಒಂದು ಸಂಬಂಧಪಟ್ಟಂತೆ ಏನು ಮೇ 7ನೇ ತಾರೀಕು ಮತದಾನ ದಿವಸ ಇದೆ, ಎಲ್ಲರೂ ಕೂಡ ಕಡ್ಡಾಯವಾಗಿ ಮತಗಟ್ಟೆಗಳಿಗೆ ಹೋಗಿ ಮತದಾನ ಮಾಡಬೇಕು.
ಬೈಕ್ ರ್ಯಾಲಿ ಕೂಡ ನಾವು ಮಾಡಿದ್ದೀವಿ.
ರಾಹುಲ್ ರತ್ನಂ ಪಾಂಡೆ, ಜನರ ನೋವುಗಳಿಗೆ ಸ್ಪಂದಿಸುವ ಸೂಕ್ತ ವ್ಯಕ್ತಿಗೆ ಮತದಾನ ಮಾಡಿ ನಮ್ಮ ನಾಯಕನನ್ನಾಗಿ ಆಯ್ಕೆ ಮಾಡುವುದು ಪ್ರತಿಯೊಬ್ಬರ ಹೊಣೆ ಎಂದರು.
ಗ್ರಾಮೀಣ ಪ್ರದೇಶದಲ್ಲಿ 20 ಕಿಲೋಮೀಟರ್ ಬೈಕ್ ರ್ಯಾಲಿ ನಾವು ಮಾಡಿದ್ವಿ. ಉದ್ದೇಶ ಏನಿದೆ, 7ನೇ ತಾರೀಕು ಮೇ 7ರಂದು ನಮ್ಮ ವೋಟಿಂಗ್ ಡೇ ಇರುತ್ತೆ. ಆ ದಿವಸ ಅಲ್ಲಿ ಮಿನಿಮಮ್ 80% ವೋಟಿಂಗ್ ಆಗಬೇಕು. ಸೊ ಜನರಿಗೆ ಈ ತರ ಕರೆಕ್ಟ್ ಆಗಿ ಮಾಹಿತಿ ಹೋಗಬೇಕು. ನಮ್ಮ ವಿನಂತಿ ಏನಿದೆ, ಕಡ್ಡಾಯವಾಗಿ ಎಲ್ಲರೂ ಮೇ 7ರಂದು ನಿಮ್ಮ ನಿಮ್ಮ ಪೋಲಿಂಗ್ ಸ್ಟೇಷನ್ಗೆ ತಾವೆಲ್ಲರೂ ಬರಲಿ, ವೋಟಿಂಗ್ ಮಾಡಬೇಕು. ಈ ನಮ್ಮ ಹಬ್ಬ ಏನಿದೆ, ಚುನಾವಣೆ ಹಬ್ಬ ಏನಿದೆ, ಆ ಹಬ್ಬ ಅಲ್ಲಿ ಭಾಗವಹಿಸಬೇಕು. ನಮ್ಮ ಕೊಪ್ಪಳ ಕ್ಷೇತ್ರದಲ್ಲಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಮಿನಿಮಮ್ 80% ಆಗಬೇಕು. ಆ ಭಾವನೆ, ಆ ನಿಟ್ಟಿನಲ್ಲಿ, ಆ ದೃಷ್ಟಿಯಿಂದ ಈ ಎಲ್ಲ ಬೇರೆ ಬೇರೆ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ.